ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ತುಂಬ ದಿನ ಆಯಿತು ವಿಡಿಯೋ ಹಾಕಿ. ಸೊ ಇವತ್ತು ವಿಡಿಯೋ ಒಂದು ಎಡಿಟ್ ಮಾಡ್ತಾಯಿದ್ದೀನಿ, ಅಪ್ಲೋಡ್ ಮಾಡೋಣ ಅಂದ್ಬಿಟ್ಟು. ಏನಪ್ಪ ಯಾವುದೋ ಒಂದು ಊರಿನ ವಿಡಿಯೋ ತೋರಿಸ್ತಾ ಇದ್ದಾರೆ ಅಂದ್ಕೋಬೇಡಿ, ಇದು shivuavr ಊರಲ್ಲಿ ಮಾಡ್ಕೊಂಡಿದ್ದಂಥ ವಿಡಿಯೋ. ಆವಾಗಿಂದನೂ ನನಗೆ ಎಡಿಟ್ ಮಾಡೋಕ್ಕೂ ಆಗಿರಲಿಲ್ಲ, ನಿಮಗೆ ಗೊತ್ತು. ಸ್ವಲ್ಪ ಕೆಲಸ ಜಾಸ್ತಿ ಈ ಸಲ. ರಜದಲ್ಲಿ ನಮಗೆ ತುಂಬ ಅಂದರೆ ತುಂಬ ಕೆಲಸ. ಸೊ ಹಾಗಾಗಿ ನನಗೆ ಫ್ರೀ ಮಾಡಿಕೊಂಡು ವಿಡಿಯೋ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಡೋಕ್ಕಾಗಲಿಲ್ಲ. ಸೊ ನಾನಿವಾಗ ತೋರಿಸ್ತಾ ಇರೋದು shivuavr ಊರಿಂದ ಔಟ್ ಸೈಡ್ದು. ಆವಾಗಲೇ ಝೂಮ್ ಮಾಡಿ ತೋರಿಸಿದ್ನಲ್ಲ, ಅದು shivuavr ಹೊಲ. ಕರೆಕ್ಟಾಗಿ ಮನೆ ಹತ್ರ ನಿಂತ್ಕೊಂಡ್ರೆ ಕರೆಕ್ಟಾಗಿ ಕಾಣಿಸುತ್ತೆ. ಸೊ ಬೆಳಗ್ಗೆ ಸ್ವಲ್ಪ ಇಲ್ಲಿ ಬಂದರೆ ಬೇಗ ಎದ್ಬಿಡ್ತೀನಿ ನಾನು, ಒಂದು 7 ಗಂಟೆ 6:45 7 ಗಂಟೆ ಅಷ್ಟರೊಳಗೆಲ್ಲ ಎದ್ಬಿಡ್ತೀನಿ. ಎದ್ದು ಎಲ್ಲ ಕೆಲಸ ಮುಗಿಸಿ ತಿಂಡಿ ಎಲ್ಲ ಮಾಡಿಕೊಂಡು ಸ್ವಲ್ಪ ಸಂತೆಗೆ ಹೋಗೋಣ ಅಂತೇಳಿ ಹೊರಟ್ವಿ. ಇವತ್ತು ತೋರಿಸ್ತೀನಿ ಹೇಗಿದೆ shivuavr ಊರಲ್ಲಿ ಸಂತೆ, ಹೇಗೆ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಒಂಥರ ಚೆನ್ನಾಗಿರುತ್ತೆ. ಇದು ಮೂರನೇ ಸಲ ನಾನು ಹೋಗ್ತಾ ಇರೋದು. ಸೊ ಒಂದು 3-4 ಸಲ ಬಂದಾಗೆಲ್ಲ ಹೋಗ್ತಿರ್ತೀನಿ, ಏನಾದರೂ ತರಕಾರಿ ಎಲ್ಲ ತರೋದಿದ್ರೆ. ಸೊ ಇಲ್ಲೇ ಹತ್ರ ಇರುತ್ತಲ್ಲ, ತಗೋಬೋದು, ಕಡಿಮೆ ರೇಟಿಗೆಲ್ಲ ಸಿಗುತ್ತೆ ಅಂದ್ಬಿಟ್ಟು. ಹಾಗೆ ನನಗೊಂದು ತವಾ ಬೇಕಿತ್ತು ರೊಟ್ಟಿ ಮಾಡಲಿಕ್ಕೆ. ಸೊ ಅದನ್ನು ಕೂಡ ತಗೊಳ್ಳೋಣ ಅಂತ ಹೊರಟ್ವಿ. 12 ಗಂಟೆ ಅಷ್ಟರೊಳಗೆಲ್ಲ ಕ್ಲೋಸ್ ಆಗಿಬಿಡುತ್ತಂತೆ. ನಾವು ಹೋದಾಗಲೂ ಅಷ್ಟೇ ಅಷ್ಟು ಅಂಗಡಿ ಇರಲಿಲ್ಲ, ಸ್ವಲ್ಪ ಸ್ವಲ್ಪ ಇತ್ತು. ತರಕಾರಿ ಎಲ್ಲ ನಾವು ಸಿಟಿ ಹೋದಾಗಲೇ ತೊಗೊಂಡು ಬಂದುಬಿಟ್ವಿ. ತರಕಾರಿ ಏನು ತೊಗೊಳೋದಿರಲಿಲ್ಲ, ತವಾ ತಗೊಳ್ಳೋಣ ಮತ್ತು ಬೇರೆ ಏನಾದ್ರೂ shivuavr ಅಮ್ಮಂದು ತಾಯಿ ಪೂಜೆ ಇತ್ತು. ಸೊ ಅದಕ್ಕೇನಾದರೂ ಬೇಕಾಗಿರೋದು ಸಿಗುತ್ತಾ ನೋಡೋಣ ಅಂದ್ಬಿಟ್ಟು ಹಾಗೆ ಒಂದು ರೌಂಡ್ ಹಾಕ್ದಂಗೂ ಆಗುತ್ತೆ, ನನಗೂ ಸ್ವಲ್ಪ ವಿಡಿಯೋ ಮಾಡ್ಕೊಂಡಂಗೆ ಆಗುತ್ತೆ ಅಂತೇಳಿ ಬಂದ್ವಿ. ಸೊ ಎಲ್ಲ ಇಲ್ಲಿ ಅಂದರೆ ನಾವು ಗುಡ್ಡೆ ತರಕಾರಿ ಅಂತ ಹೇಳ್ತೀವಿ ನಮ್ಮ ಕಡೆ ಎಲ್ಲ. ಸೊ ನೋಡಿ, ಎಲ್ಲ ಕಾಳುಗಳಾಗಿರ್ಬೋದು, ತರಕಾರಿ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲದನ್ನು ಗುಡ್ಡೆ ಮಾಡಿಟ್ಟಿರ್ತಾರೆ. ಸೊ ಅದಕ್ಕೊಂದು ಪ್ರೈಸ್ ಅಂತ. ಸೊ ನಮಗೆ ಹಳ್ಳೀಲಿ ತಗೊಳ್ಳೋರಿಗೆಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ ಈ ಥರ ಎಲ್ಲ. ನೋಡಿ, ಎಲ್ಲ ಗುಡ್ಡೆ ಮಾಡಿ ಗುಡ್ಡೆ ಮಾಡಿ ಇಟ್ಟಿದ್ದಾರೆ. ಶುಂಠಿ, ಹಣ್ಣುಗಳಾಗಿರ್ಬೋದು, ತರಕಾರಿ ಎಲ್ಲದನ್ನು. ಸೊ ಅದೆಲ್ಲರಿಗೂ ಗೊತ್ತಿರುತ್ತೆ. ಸೊ ನೋಡಿ, ಈ ಥರ ತವಾ. ಸೊ ಒಲೆ ಮೇಲೆ ಮಾಡೋಕ್ಕಾಗಿರ್ಬೋದು, ಚಾಕುಗಳು, ಕುಡ್ಲು, ಕಾಯಿ ತುರಿಯೋದು ಎಲ್ಲದನ್ನು ಇತ್ತು. ಸೊ ನಾವು ಒಂದು ಎರಡು ಕಡೆ ನೋಡೋಣ ಅಂದ್ಕೊಂಡ್ವಿ, ಅಷ್ಟರೊಳಗೆ ಅಂಗಡಿ ಎಲ್ಲ ತೆಗ್ದುಬಿಟ್ಟಿದ್ರು. ಸೊ ಅಲ್ಲೇ ಒಂದು ತವಾ ತಗೊಂಡೆ ನಾನು. ಅವ್ರು ಸ್ಟಾರ್ಟಿಂಗ್ 250 ರೂಪಾಯಿ ಹೇಳಿದ್ರು. ಅಪ್ಪ, ಅಲ್ಲಿ ಒಂದು ಅಕ್ಕ ಎಷ್ಟು ಚೌಕಾಸಿ ಮಾಡ್ತು ಅಂದರೆ ಲಾಸ್ಟ್ ಫೈನಲ್ 100 ರುಪೀಸಲ್ಲ 80 ರೂಪಾಯಿ ಕೇಳಿದ್ರು. ನಾವು 100 ರುಪೀಸಿಗೆ ಕೇಳೋದು ಕೊಡಲಿಲ್ಲ. ಆಮೇಲೆ ಫೈನಲಾಗಿ shivuavr 120 ರೂಪಾಯಿ ಕೊಡ್ತೀವಿ ಕೊಡಿ ಅಂತ ಹೇಳಿದ್ರು. ಸೊ 250ಲ್ಲಿ 120ಲ್ಲಿ. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿ ವ್ಯಾಪಾರ ಮಾಡ್ತಾರೆ. ಎಲ್ಲ ತಗೊಂಡು ಮನೆಗೆ ಬಂದು ಮನೆ ಕೆಲಸ ಎಲ್ಲ ಮಾಡಿ ಕ್ಲೀನಿಂಗ್ ಮಾಡಿ ಇವತ್ತು ಪೂಜೆ ಮಾಡೋಣ ಅಂತೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸೊ ನೋಡಿ, ತಂದಿರೋದೆಲ್ಲ ಇಲ್ಲೇ ಇಟ್ಕೊಂಡಿದ್ದೀನಿ. ಹಾಗೆ ಅಡುಗೆಗೆ ಏನೇನು ಬೇಕು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸಿಂಪಲಾಗಿ ಮಾಡ್ಕೊಳ್ಳೋಣ ಅಂತ, ಯಾಕಂದರೆ ಪಾತ್ರೆಗಳೆಲ್ಲ ತುಂಬಿಟ್ಬಿಟ್ಟಿದ್ದಾರೆ, ಅವನ್ನೆಲ್ಲ ಎತ್ಕೊಂಡು ನಾನು ಮಾಡೋ ಅಷ್ಟರೊಳಗೆ ಆಗಲ್ಲ. ಸೊ ನನಗೂ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ಸಿಂಪಲ್ಲಾಗಿ ಮಾಡು ಸಾಕು ಅಂತ ಹೇಳಿದ್ರು. ಸೊ shivuavr ಕೂಡ ಎಲ್ಪ್ ಮಾಡಿದ್ರು. ನಾನು ಅಷ್ಟರೊಳಗೆ ದೇವ್ರ ಪಾತ್ರೆನೆಲ್ಲ ನೀಟಾಗಿ ತೊಳೆದು ದೇವ್ರ ಮನೆಯನ್ನೆಲ್ಲ ಒರೆಸ್ಕೋತಾ ಇದ್ದೀನಿ. ತುಂಬ ದೇವ್ರ ಫೋಟೋಗಳಿದೆ, ನೋಡ್ತಾ ಇರ್ಬೋದು, ಎಲ್ಲ ಫೋಟೋಗಳನ್ನು ಇಟ್ಟಿದ್ದಾರೆ. ಅಪ್ಪ ದಿನ ಪೂಜೆ ಮಾಡ್ತಾ ಇರ್ತಾರೆ, ಬಟ್ ಆದ್ರೂ ದೇವ್ರ ಪಾತ್ರೆ ಎಲ್ಲ ತೊಳೆದು ಗಂಡು ಮಕ್ಕಳಿಗೆ ಅಷ್ಟು ಇದಾಗಿ ಮಾಡೋಕ್ಕೆ ಬರಲ್ಲ, ಅವರೂ ಕೂಡ ತೊಳಿತಾರೆ. ಆದ್ರೂ ಕೂಡ ನಾನು ಒಂದು ಸಲ ಎಲ್ಲ ನೀಟಾಗೆಲ್ಲ ತೊಳೆದು ನನಗೆ ಯಾವ ಥರ ಬೇಕು ಆ ಥರ ಅರಿಶಿನ ಕುಂಕುಮ ಗಂಧ ಎಲ್ಲ ಇಟ್ಕೊಂಡು ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಕಳಸ ನಾವಿಡೋದೇ ಒಂಥರ, ಇವ್ರ ಕಡೆಯೇ ಒಂಥರ. ಇವ್ರು ಬರೀ ಒಂದು ಕಾಯಿ ಅದರೊಳಗಡೆ ಕಳಸದೊಳಗಡೆ ನೀರು ಅಷ್ಟೇ. ನಾವಂದರೆ ಎಲೆ ಎಲ್ಲ ಇಟ್ಬಿಟ್ಟು ಕಳಸ ರೆಡಿ ಮಾಡ್ಕೊತೀವಿ. ಸೊ ಏನೋ ಒಂಥರ ಡಿಫ್ರೆಂಟ್ ಆಗಿ ಪೂಜೆ ಮಾಡೋದು. ಸೊ ನನಗೂ ಕೂಡ ಹೊಸ ಹೊಸದು ಅಂತ ಅನ್ನಿಸ್ತು. ಸೊ ದೇವ್ರ ಮನೇಲಂತೂ ಸಿಕ್ಕಾಪಟ್ಟೆ ಫೋಟೋಗಳು ಇಟ್ಬಿಟ್ಟಿದ್ದಾರೆ. ಎಲ್ಲ ಫೋಟೋಗಳನ್ನು ಒರೆಸ್ಕೊಂಡು ಒರೆಸ್ಕೊಂಡು ನೀಟಾಗಿ ಅರಿಶಿನ ಕುಂಕುಮ ಗಂಧ ವಿಭೂತಿ ಎಲ್ಲ ಇಟ್ಕೊಂಡು ಪೂಜೆ ಮಾಡಿಕೊಂಡೆ. ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಪೂಜೆ ಮಾಡ್ಕೊಂಡಿದ್ದೀನಿ. ದೇವ್ರ ಮನೆಗೆ ಲೈಟ್ ಹಾಕ್ಸಿಲ್ಲ, ಸೊ ಹಾಗಾಗಿ ಸ್ವಲ್ಪ ಬ್ಲರ್ ಬ್ಲರ್ ಕಾಣ್ತಾ ಇರ್ಬೋದು ಅನ್ಕೋತೀನಿ. ಎಲ್ಲಮ್ಮನ ಫೋಟೋ, ಮಂಜುನಾಥ ಸ್ವಾಮಿ ಫೋಟೋ, ಮತ್ತು ಯಾವುದೋ ಗುರುಗಳ ಫೋಟೋ, ಏನೇನೋ ಫೋಟೋಗಳು, ಸುಮಾರು ಫೋಟೋಸ್ ಎಲ್ಲ ಇದೆ. ಎಲ್ಲದನ್ನು ಒರೆಸಿ ಕ್ಲೀನ್ ಮಾಡಿಕೊಂಡು ಸಿಂಪಲಾಗಿ ಪೂಜೆ ಕೂಡ ಮಾಡಿ ಮುಗಿಸ್ಕೊಂಡೆ. ಅದಾದಮೇಲೆ ಅಡುಗೆ ಕೂಡ ಇಬ್ಬರೂ ಸೇರಿ, shivuavr ನಾನು ಇಬ್ಬರು ಸೇರಿ ಮಾಡಿದ್ವಿ. ಅದಾದಮೇಲೆ ಅವ್ರ ತಾಯಿಗೆ ಪೂಜೆನೂ ಕೂಡ ಮಾಡ್ಕೊಂಡ್ವಿ. ಒಬ್ಬರು ದೊಡ್ಡವ್ರು ಬಂದಿದ್ರು, ಅವರು ಫೋಟೋ ಎಲ್ಲ ಈ ಸಲ ಏನು ಇಡಬೇಡ ಅಂತ ಹೇಳಿದ್ರು. ಹಾಗಾಗಿ ಸಿಂಪಲಾಗಿ ಫೋಟೋ ಏನು ಇಡಲಿಲ್ಲ, ಹಾಗೆ ಕಳಸ ಇಟ್ಬಿಟ್ಟು ಪೂಜೆ ಎಲ್ಲ ಮಾಡಿಕೊಂಡ್ರು. ಸೊ ಇದು shivuavrದು ಏನೇನೋ ಸರ್ಟಿಫಿಕೇಟು ಮತ್ತು ಪ್ರಶಸ್ತಿ ಪತ್ರಗಳು ಅದನ್ನೆಲ್ಲದನ್ನು ನೋಡ್ತಾ ಇದ್ರು ಅವರು, ನನಗೂ ಕೂಡ ತೋರಿಸ್ತಾ ಇದ್ರು. ಸೊ ಎಲ್ಲ ಹೋಗೋದಕ್ಕೆ ಅಂತ ರೆಡಿಯಾಗಿ ಹೊರಟಿದ್ವಿ. ಆಮೇಲೆ ಏನಕ್ಕೋ ಗೊತ್ತಿಲ್ಲ, ಅವ್ರೇನೋ ಹುಡ್ಕೋಕೆ ಹೋಗಿ ಎಲ್ಲ ಸಿಕ್ತು. ನೋಡ್ತಾ ಇರ್ಬೋದು, ಎಲ್ಲ ತುಂಬಿಟ್ಬಿಟ್ಟಿದ್ದಾರೆ. ಮನೇಲಿ ಒಬ್ಬರು ಹೆಣ್ಮಕ್ಳು ಇಲ್ಲ ಅಂದರೆ ಯಾವ ಥರ ಇರುತ್ತೆ ನೋಡಿ. ಎಲ್ಲ ತುಂಬಿ ತುಂಬಿ ಇಟ್ಬಿಟ್ಟಿದ್ದಾರೆ. ಅದು ಯಾವಾಗ ಇಟ್ಟಿರೋದು ಏನು ಅನ್ನೋದು ಗೊತ್ತಿಲ್ಲ. ಸೊ ಎಲ್ಲ ಮೇಲ್ಗಡೆ ಇತ್ತು, ಈ ಸಲ ಎಲ್ಲ ಕೆಳಗಡೆ ತೆಗೆದಿಟ್ಟಿದ್ದಾರೆ. ನಾನು ಕೂಡ ಅಷ್ಟೇ, ಅವೆಲ್ಲ ಏನೂ ನಾನು ಯಾವತ್ತೂ ತೆಗ್ದೆಲ್ಲ ನೋಡಿಲ್ಲ. ನನಗೇನು ಬೇಕು ಅದನ್ನು ಮಾತ್ರ ಕ್ಲೀನ್ ಮಾಡ್ಕೋತೀನಿ, ಅದನ್ನು ಮಾತ್ರ ಯೂಸ್ ಮಾಡ್ಕೋತೀನಿ. ಯಾವತ್ತೂ ಅಷ್ಟೇ ನಾನು ಅವ್ರು ಇಟ್ಟಿರೋ ವಸ್ತುಗಳನ್ನ ಯಾವುದನ್ನು ನಾನಾಗೆ ನಾನು ತೆಗ್ದಿಲ್ಲ. ಅದನ್ನು ತೆಗ್ದ್ಬಿಟ್ಟು ನೋಡು ಅಂದರೆ ಮಾತ್ರ ನಾನು ತೆಗ್ದು ನೋಡ್ತೀನಿ ಅಷ್ಟೇ, ಇಲ್ಲಾಂದರೆ ನಾನು ಆ ವಸ್ತುಗಳನ್ನೆಲ್ಲ ಮುಟ್ಲಿಕ್ಕೆ ಹೋಗಲ್ಲ. ಗೊತ್ತಿಲ್ಲ, ಆ ಥರ ಇನ್ನೂ ಕಂಫರ್ಟ್ ಫೀಲ್ ನನಗೆ ಬಂದಿಲ್ಲ. ನೋಡೋಣ ಮುಂದೆ ಎಲ್ಲ ತೆಗ್ದು ಒಂದು ಸಲ ಕ್ಲೀನ್ ಮಾಡಬೇಕಾ ಮನೆಗೆ ಹೋದ್ಮೇಲೆ. ಯಾವಾಗಾದ್ರೂ ಮನೆ ರೆಡಿ ಮಾಡಿಸ್ಬೇಕು ಅಂತ ಅನ್ಕೋತೀವಲ್ಲ, ಆವಾಗ ಅದನ್ನೆಲ್ಲ ಪೂರ್ತಿಯಾಗಿ ತೆಗೆದು ಕ್ಲೀನ್ ಮಾಡಿ ಬೇಕಾಗಿರೋ ವಸ್ತುಗಳನ್ನ ಇಟ್ಕೊಂಡು ಬೇಡದಿರೋದನ್ನೆಲ್ಲ ತೆಗೆದ್ಬಿಡಬೇಕು. shivuavr ಹ್ಯಾಂಡ್ ರೈಟಿಂಗ್ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಅವರು ನನಗೂ ಅವ್ರಿಗೂ ಕಂಪೇರ್ ಮಾಡಿ ನಗ್ತಾ ಇರ್ತಾರೆ, ನಿನ್ನ ಹ್ಯಾಂಡ್ ರೈಟಿಂಗ್ ಅಂತೂ ಏನಕ್ಕೂ ಬೇಡ ಹಂಗೆ ಬರುತ್ತೆ ಅಂತ. ನನ್ನ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿ ಬರಲ್ಲ, ಅವ್ರದ್ದು ಮಾತ್ರ ಸೂಪರಾಗಿ ಬರುತ್ತೆ. ಹಳೇ ಒಂದೊಂದು ನೆನಪುಗಳು ಅಂತ ಏನು ಹೇಳ್ತೀವಿ ಅವನ್ನೆಲ್ಲ ನೋಡಬೇಕಾದ್ರೆ ಏನೋ ಒಂಥರ ಮನಸ್ಸಿಗೆ ಏನೇನೋ ಆಲೋಚನೆಗಳು ಬರುತ್ತೆ. ಯಾಕಂದರೆ ಮೊದಲಿರೋ ಅಂಥ ಜೀವನಗಳಾಗಿರ್ಬೋದು, ಆ ವಾತಾವರಣಗಳಾಗಿರ್ಬೋದು ಯಾವುದೂ ಇಲ್ಲ. ಇದು ಬ್ರೈಟ್ ಫ್ಯೂಚರ್ ಲೈಫ್ ಕೇರ್ ಅಂತ ನಾವು ಮಾಡ್ತಾಯಿದ್ವಲ್ಲ ಹರ್ಬಲ್ ಪ್ರಾಡಕ್ಟ್ ಬಿಸ್ನೆಸ್ಸು, ಅದ್ರದ್ದು ನೀವೆಲ್ಲ ಕೇಳ್ತಿರ್ತೀರ ವರ್ಕ್ ಫ್ರಮ್ ಹೋಮು ಯಾವುದಾದ್ರೂ ಇದ್ದರೆ ಹೇಳಿ ಅಂತ. ಸೊ ನಾನು ಮಾಡ್ತಾಯಿರೋದು ಅದೇನೆ. ಸೊ ಯಾರು ಹೆಣ್ಮಕ್ಳು ಅಷ್ಟು ಮಾಡೋಕೆ ಅದನ್ನು ಇಷ್ಟಪಡಲ್ಲ, ಅಯ್ಯೋ ಸೇಲ್ ಮಾಡ್ಬೇಕು ಅದು ಮಾಡ್ಬೇಕು ಅಂತಾರೆ. ಬಟ್ ಅದನ್ನು ಒಂದು ಸಲ ಮಾಡ್ಲಿಕ್ಕೆ ನಿಂತ್ಕೊಂಡ್ರೆ ಅದರಲ್ಲಿ ಎಷ್ಟು ಅರ್ನಿಂಗ್ ಇದೆ ಅಂತ ಅವ್ರಿಗೇನೆ ಗೊತ್ತಾಗುತ್ತೆ. ಬಟ್ ನಾನು ಯಾರಿಗೂ ಅದಕ್ಕೋಸ್ಕರನೇ ಹೇಳಲ್ಲ. ಸೊ ಒಂದು ಸಲ ಅದನ್ನು ಕೇಳಿದ ತಕ್ಷಣವೇ ಅಯ್ಯೋ ಅದು ಸೇಲ್ ಯಾರು ಮಾಡ್ತಾರೆ ಅಂತಾರೆ. ಬಟ್ ನಾವೇನು ಮನೆ ಹತ್ರಕ್ಕೆ ಹೋಗಿ ಸೇಲ್ ಮಾಡೋದಿರಲ್ಲ, ಏನೂ ಇಲ್ಲ. ನಾವು ಹೇಳೋ ಅಂಥ ಪ್ಲ್ಯಾನ್ನ ನೀಟಾಗಿ ಅರ್ಥ ಮಾಡಿಕೊಂಡು ಕೇಳೋ ಅಂಥ ತಾಳ್ಮೆ ಅವರಲ್ಲಿರಲ್ಲ. ಸೊ ಹಾಗಾಗಿ ನಾನು ಅದ್ರ ಬಗ್ಗೆ ಯಾರಿಗೂ ಹೇಳಲ್ಲ. ಸೊ shivuavr ನೋಡಿ ಅವಾಗ ಯಾವ ಥರ ಇದ್ದಾರೆ ಅಂತ.
ಪರವಾಗಿಲ್ಲ ನೋಡಿ.
ಪರವನ ಇದು ಬಸವ, ಇದು ಪಾರ.
ಹ್ಞೂ.
ಹಂಗೆ ಅಪ್ಪ ಇಲ್ಲ ಅನ್ಸುತ್ತಲ್ವ?
ಹ್ಞೂ, ಇವರೆಲ್ಲ ಗುಗ್ಗಳ ತೀರ್ಸಕ್ಕೆ ಬಂದಿರೋರು.
ಹಳೆ ನೆನಪುಗಳನ್ನೆಲ್ಲ ಮತ್ತೆ ಒಂದು ಸಲ ಮೆಲ್ಕಾಕ್ತಾ ರೆಡಿಯಾಗಿದ್ದಾಯಿತು. ಎಲ್ಲ ಕೆಲಸ ಮುಗಿಸ್ಕೊಂಡು ಸೊ ಎಲ್ಲ ಊಟ ಎಲ್ಲ ಕೊಟ್ಟಿದ್ದರು ಅವ್ರ ದೊಡ್ಡಮ್ಮವರೆಲ್ಲ, ಎಲ್ಲ ಹಂಗೆ ಮಿಕ್ಕಿತ್ತು. ಹಬ್ಬದ ಊಟನೂ ಕೂಡ ಹಂಗೆ ಮಿಕ್ಕಿತ್ತು. ಸೊ ಮನೆ ಕೆಲಸ ಎಲ್ಲ ಮುಗಿಸಿ ಎಲ್ಲ ವಸ್ತುಗಳು ಎಲ್ಲೆಲ್ಲಿತ್ತು ಅಲ್ಲಲ್ಲಿ ಇಟ್ಬಿಟ್ಟು ರೆಡಿಯಾಗಿ ಅವ್ರ ದೊಡ್ಡಮ್ಮವ್ರ ಮನೆಗೆ ಬಂದ್ವಿ, ಹೇಳ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು. ದೇವ್ರ ಪಾತ್ರೆ ತೊಳಿತಾಯಿದ್ರು. ನಾನು shivuavr ಸ್ವಲ್ಪ ಹಾಗೆ ಎಲ್ಪ್ ಮಾಡಿ ಸ್ವಲ್ಪ ಹೊತ್ತು ಕುತ್ಕೊಂಡು ಕಾಫಿ ಟೀ ಎಲ್ಲ ಕುಡಿದು ಅಲ್ಲಿಂದ ಜರ್ನಿ ಶುರು ಮಾಡ್ಕೊಂಡ್ವಿ. ಸೊ ಸ್ವಲ್ಪ ದೂರಕ್ಕೆ ಬಂದಾದಮೇಲೆ ಪೆಟ್ರೋಲ್ ಸ್ವಲ್ಪ ಕಡಿಮೆ ಅನ್ನಿಸ್ತು, ಪೆಟ್ರೋಲ್ ಹಾಕಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ಸೊ ಈ ಸಲ ರಜದಲ್ಲಿ ನಮ್ಗೆ ಒಂದು ಸ್ವಲ್ಪನೂ ಫ್ರೀ ಇಲ್ಲ, ಬಟ್ ಒಂಥರ ಖುಷಿ ಅನ್ನಿಸ್ತು. ನಾವೆಲ್ಲೂ ತಿರ್ಗಕ್ಕೆ ಹೋಗಿಲ್ಲ, ಯಾವ ದೇವಸ್ಥಾನಕ್ಕೆ ಹೋಗಿಲ್ಲ, ಎಲ್ಲಂದರೆ ಎಲ್ಲೂ ಹೋಗಿಲ್ಲ. ಬಟ್ ಯಾವ ಥರ ದಿನ ಕಳೆದ್ವಿ ಅಂತಲೇ ಗೊತ್ತಾಗಲಿಲ್ಲ. ಆದರೆ ಒಂದು ಅಂದರೆ ಸ್ಕಿನ್ ಪೂರ ಇಬ್ಬರೂ ಹಾಳು ಮಾಡ್ಕೊಂಡ್ಬಿಟ್ಟು, ಯಾರನ್ನು ಕೇಳು ಎಲ್ಲರೂ ಬ್ಲ್ಯಾಕ್ ಆಗಿದ್ದೀರಾ, ಏನಕ್ಕೆ ಇಷ್ಟೊಂದು ಬ್ಲ್ಯಾಕ್ ಆಗಿದ್ದೀರಾ, ಇಷ್ಟೊಂದು ಬ್ಲ್ಯಾಕ್ ಆಗಿದ್ದೀರಾ ಅಂತಾರೆ. ಸಿಕ್ಕಾಪಟ್ಟೆ ಬಿಸಿಲಲ್ಲಿ ಓಡಾಡಿದ್ದೀವಿ. ಸೊ ಅದೇ ಥರ ಕೆಲಸನೂ ಕೂಡ ಮಾಡಿದ್ದೀವಿ. ಸೊ ಅದಕ್ಕೋಸ್ಕರ ಸ್ವಲ್ಪ ಸ್ಕಿನ್ನೆಲ್ಲ ಹಾಳಾಯಿತು. ಅದನ್ನು ಬಿಟ್ಟರೆ ತುಂಬ ಅಂದರೆ ತುಂಬ ಖುಷಿಯಾಗಿದ್ವಿ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಈ ಸಲ ರಜಾ ನಂಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. shivuavr ಊರಿಗೆ ಹೋಗಿದ್ದಂತೂ ಇದ್ದಿದ್ದು ಇಷ್ಟ ಆಯಿತು. ಎಲ್ಲ ಪೂರ ಅವ್ರ ಫ್ಯಾಮಿಲಿ ಎಲ್ಲರೂ ಎಷ್ಟು ಜನ ಒಂದು ಸ್ವಲ್ಪ ಜನ ಮಾತಾಡಿಸ್ತಿರ್ಲಿಲ್ಲ. ಸೊ ಅವರೂ ಕೂಡ ಎಲ್ಲ ಮಾತಾಡಿಸಿ ಅರಿಶಿನ ಕುಂಕುಮ ಕೊಟ್ಟು ಮನೆಗೆ ಕರೆದು ಎಲ್ಲ ಚೆನ್ನಾಗಿ ನೋಡಿಕೊಂಡ್ರು. ಸೊ ಅದಕ್ಕೆ ನನಗೆ ಇದ್ದಿದ್ದು ತುಂಬ ಖುಷಿ ಅನ್ನಿಸ್ತು. ಪ್ರತಿ ಸಲವೂ ಹೋದಾಗೆಲ್ಲ ಏನಾದರೂ ಒಂದು ಬೇಜಾರಿರ್ತಿತ್ತು, ಬಟ್ ಈ ಸಲ ತುಂಬ ಅಂದರೆ ತುಂಬ ಖುಷಿಯಾಗಿ ಬಂದು ಅದಂತೂ ನನಗೆ ಯಾವಾಗ್ಲೂ ನೆನಪಲ್ಲಿರುತ್ತೆ. ಈ ಸಲ ರಜಾ ಅಷ್ಟು ಚೆನ್ನಾಗಿತ್ತು. ಸೊ ನಾವು ಅಲ್ಲಿಂದ ಹೊರಟಾಗಲೇ ಸುಮಾರು ಒಂದು 11 ಗಂಟೆ 12 ಗಂಟೆ ಆಗಿತ್ತು ಅನ್ಕೋತೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇದರದ್ದೊಂದು ಚಿಕ್ಕ ವಿಡಿಯೋ ನಾನು ಹಾಕಿದ್ದೆ. ಸೊ ಕೇಳ್ತಾಯಿದ್ರಿ ಎಲ್ಲಾಯಿತು ಆಕ್ಸಿಡೆಂಟು ಅಂತ ಹೇಳ್ಬಿಟ್ಟು. ಇದು ನಮ್ಮ ಕಾರಿನ ಮುಂದೆಗಡೆ ಬಂದಿದ್ದಂಥ ಕಾರಿದು, ಓವರ್ಟೇಕ್ ಮಾಡ್ಕೊಂಡು ಬಂತು. ಇಲ್ಲಿ ನೋಡಿದ್ರೆ ಕಾರ ಆ ಥರ ಆಗೋಗ್ಬಿಟ್ಟಿದೆ. ಸದ್ಯ ಕಾರೊಳಗಡೆ ಇಬ್ಬರಿದ್ರು, ಅವರಿಗೆ ಏನಂದರೆ ಏನೂ ಪ್ರಾಬ್ಲಮ್ ಆಗಿಲ್ಲ. ಬ್ಯಾಕ್ ಸೈಡು ಗ್ಲಾಸ್ ಏನೋ ಒಡೆದು ಬಂದಿದ್ದಾರೆ. ಸೊ ಏನು ಸ್ವಲ್ಪ ಸಣ್ಣ ಗಾಯನೂ ಕೂಡ ಆಗಿಲ್ಲ. ಸೊ ಅದೊಂದು ಅದೃಷ್ಟ. ಕಾರ್ ಹೋದರೆ ಇನ್ನೂ ಅಂಥದ್ದು 10 ತಗೋಬೋದು, ಆದರೆ ಮನುಷ್ಯನ ಪ್ರಾಣ ಹೋದರೆ ಅಂಥ 10 ಕಾರ್ ತಗೊಳ್ಳೋಕ್ಕೆ ಅಯ್ಯೋ ಕೊಡೋ ಅಂಥ ದುಡ್ಡು ಕೊಟ್ರೂ ಬರಲ್ಲ, ಆ ಪ್ರಾಣ ಅಷ್ಟು ಬೆಲೆ ಇದೆ. ಸೊ ಕೆಲವೊಂದೊಂದು ಸಲ ನಾವು ಸಿಟ್ಟಿಗೆ ಏನೇನೋ ಯೋಚನೆ ಮಾಡಿಬಿಡ್ತೀವಿ, ಬಟ್ ಪ್ರಾಣದ ಬೆಲೆ ಏನು ಅಂತ ಇಂಥವೆಲ್ಲ ನೋಡಿದಾಗ ಗೊತ್ತಾಗ್ಬಿಡುತ್ತೆ. ಸೊ ಸಡನ್ನಾಗಿ ನನಗೆ ಈ ಕಾರ್ ಈ ಥರ ಆಗಿದ್ದು ನೋಡಿ ಏನೋ ಪ್ರಾಬ್ಲಮ್ ಆಗಿದೆ ಅಂತ ಅಂದ್ಕೊಂಡ್ವಿ. ಬಟ್ ಸದ್ಯ ದೇವರು ಆಶೀರ್ವಾದ ಅವ್ರ ಮೇಲೆ ಇತ್ತು ಅನ್ಕೋತೀನಿ. ಸೊ ಏನೂ ಪ್ರಾಬ್ಲಮ್ ಆಗಿರಲಿಲ್ಲ, ಏನೋ ಸ್ಕಿಡ್ಡಾಗಿ ಆ ಥರ ಕಾರು ಪಲ್ಟಿ ಆಯಿತು ಅಂತ ಏನೋ ಹೇಳಿದ್ರಂತೆ. ಸೊ ಅದೆಲ್ಲ ನೋಡಿಕೊಂಡು ಸ್ವಲ್ಪ ಹೊತ್ತು ನಿಂತ್ಕೊಂಡು ಅಲ್ಲಿಂದ ಮತ್ತೆ ನಮ್ಮ ಜರ್ನಿನ ಶುರು ಮಾಡಿದ್ವಿ. ಅದು ನೋಡಿದ ಮೇಲಂತೂ shivuavr ಎಷ್ಟು ಸ್ಪೀಡಾಗಿ ಹೊಡಿತಾರೆ ಅಂತಂದರೆ ಅವರು ಸಿಕ್ಕಾಪಟ್ಟೆ ಸ್ಪೀಡು ಗಾಡಿ ಹೊಡಿಯೋದು. ಇನ್ನೇನು ಲಾರಿ ಪಕ್ಕಕ್ಕೆ ಪಕ್ಕಕ್ಕೆ ಹೋಗಬೇಕು, ಅವಾಗ ಕ್ರಾಸ್ ಮಾಡ್ಕೊಂಡು ಬಿಡ್ತಾರೆ. ನನಗಂತೂ ಕುತ್ಕೊಳ್ಳೋಕ್ಕಾಗಲ್ಲ ಗಾಡಿ ಒಳಗೆ, ಅಷ್ಟು ಭಯ ಅನ್ನಿಸ್ತಾ ಇರುತ್ತೆ. ಆದ್ರೂ ಏನೂ ಮಾಡೋಂಗಿಲ್ಲ, ಜರ್ನಿ ಅವ್ರ ಜೊತೆನೇ ಮಾಡಲೇಬೇಕು. ಸುಮಾರು 3-3 ದಿನ 4-4 ದಿನ ಕಾರಲ್ಲಿ ಜರ್ನಿ ಮಾಡಿದ್ದೀನಿ. ಆ 4 ದಿನವೂ ನಾನು ನಿದ್ದೆ ಮಾಡ್ತಿರಲಿಲ್ಲ. ನಾವು ಎಲ್ಲೂ ಕೂಡ ಕಾರ್ ನಿಲ್ಲಿಸ್ತಾ ಇರಲಿಲ್ಲ. ಒಂದು 10 ನಿಮಿಷ ಕಾಲು ಗಂಟೆ ನಿಲ್ಲಿಸ್ಬಿಟ್ಟು ಕಾಫಿ ಟೀ ಕುಡ್ಕೊಳೋದು ಅಥವಾ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋದು ಮಾಡಿ ಹೊರಟ್ಬಿಡ್ತಿದ್ವಿ. ನಿದ್ದೆನೇ ಮಾಡ್ದಲೇ ನಾವು ರಾಜಸ್ಥಾನದಲ್ಲಿದ್ದಾಗ ಬೆಂಗಳೂರು ಟು ರಾಜಸ್ಥಾನ ಓಡಾಡಿದ್ದೇನೆ. ಸೊ ಆ ಥರ ಎಲ್ಲ ಅಭ್ಯಾಸ ಇದೆ. ಬಟ್ ಒಂದೊಂದು ಸಲ ನಮಗೆ ಭಯ ಅನಿಸುತ್ತೆ shivuavr car ಹೊಡಿಯೋದು ನೋಡಿ. ಸೊ ಅಲ್ಲೇ ಸ್ವಲ್ಪ ದೂರದಲ್ಲಿ ಹೋಟೆಲ್ ಸಿಕ್ತು, ಊಟ ಮಾಡಿರಲಿಲ್ಲ. ಅಲ್ಲಿ ರೊಟ್ಟಿ ತೊಗೊಂಡು ದಾಲ್ ತೊಗೊಂಡು ತಿಂದ್ಕೊಂಡು ಮತ್ತೆ ಅಲ್ಲಿಂದ ಜರ್ನಿ ಶುರು ಮಾಡಿದ್ವಿ. ಕೂತ್ಕೊಂಡು ಕೂತ್ಕೊಂಡು ನನಗಂತೂ ಸಾಕಾಗೋಯ್ತು. ಸೊ ಬಸ್ನಲ್ಲಿ ಹೋಗಿದ್ರೆ ಆರಾಮ್ಸೆ ಮಲ್ಕೊಂಡು ಹೋಗ್ಬೋದಿತ್ತು. ಕಾರ್ನಲ್ಲಿ ಕೂತ್ಕೊಳ್ಳೋದು ಅಂತಂದರೆ ಒಂಥರ ಹಿಂಸೆ ಅನಿಸುತ್ತೆ. ಆದರೆ ಏನು ಮಾಡೋದು, ಜರ್ನಿ ಮಾಡಲೇಬೇಕು. ಸೊ ಹಾಗೆ ನೋಡ್ತಿರ್ಬೋದು ನೀವು, ಮೋಡದಲ್ಲಿ ಏನೋ ಒಂಥರ ಅದು ಯಾವುದೋ ಒಂದು ಆಕಾರ ಕಂಡಂಗೆ ಕಾಣಿಸುತ್ತೆ, ಅದು ಏನು ಅನ್ನೋದೇ ಗೊತ್ತಾಗಲ್ಲ. shivuavr ಅದೇನೋ ಹೆಸ್ರಿಟ್ರು, ಅದೇನೋ ನನಗೆ ಮರ್ತೇ ಹೋಯಿತು. ಸೊ ಹಾಗೆ ಜಸ್ಟ್ ವಿಡಿಯೋ ಮಾಡಿಕೊಂಡೆ. ಸೊ ನಾಳೆ ಸಂಜೆ ಆಗೇ ಹೋಯಿತು. ನಾವು ಮಧ್ಯಾಹ್ನ ಹೊರಟಿದ್ದು, ಸ್ವಲ್ಪ ಸಂಜೆನೇ ಆಗೋಯಿತು. ಇನ್ನೇನು ಬೆಂಗಳೂರು ನಿಯರ್ ಇದ್ವಿ, ಹೋಗೋ ಅಷ್ಟರೊಳಗೆ ಆಗುತ್ತೆ ಒಂದು 9:30 10 ಗಂಟೆ ಆಗುತ್ತೆ. ಸೊ ಎಲ್ಲೂ ನಿಲ್ಲಿಸಲಿಲ್ಲ ಪಾಪ, ಹಂಗೆ ಕಾರ್ನ ಹೊಡ್ಕೊಂಡು ಬಂದರು ಡ್ರೈವ್ ಮಾಡಿಕೊಂಡು. ಸೊ ಸ್ವಲ್ಪ ಹೊತ್ತಲ್ಲೇ, ಸ್ವಲ್ಪ ಹೊತ್ತೇನಿಲ್ಲ, ಸ್ವಲ್ಪ ಗಂಟೆಲಿ ಮನೆ ಸೇರಿಕೊಂಡ್ವಿ. ಮನೆ ನೋಡಿ ಹೆಂಗಾಗೋಗಿದೆ ಅಂತ. ಸೊ ಮನೆಗೆ ಬಂದಾಗ 10:30 11 ಗಂಟೆ ಆಗಿತ್ತು ಅಂತ ಅನ್ಕೋತೀನಿ. ಎಲ್ಲ ಮಲ್ಕೊಂಡಿದ್ರು ಆಲ್ರೆಡಿ. ಇನ್ನು ಅಲ್ಲಿ ಎಲ್ಲ ಕ್ಲೀನಿಂಗು ಎಲ್ಲ ಮುಗೀತು. ಇನ್ನು ಇಲ್ಲಿ ಎಲ್ಲ ಮಾಡ್ಕೋಬೇಕು. ಸೊ ಎಲ್ಲ ಒಂದು ಹತ್ರ ಎತ್ತಿಟ್ಟಿದ್ದೀನಿ. ಊರಿಂದ ಅಪ್ಪ ಕಡಲೆಕಾಯಿ ಕೊಟ್ಟು ಕಳಿಸಿತ್ತು, ಅದನ್ನು ಕೂಡ ಚೀಲದಲ್ಲೆಲ್ಲ ಎತ್ತಿಟ್ಟಿದ್ದೀನಿ. ಸೊ ಹಾಸಿಗೆ ಹಾಗೆ ಇದೆ, ಧೂಳಾಗ್ಬಿಟ್ಟಿತ್ತು ಸ್ವಲ್ಪ. ಯಾಕಂದರೆ ನೋಡ್ತಾ ಇರ್ಬೋದು ಎಷ್ಟು ಧೂಳು ಬಿದ್ದಿದೆ ಅಂತ. ಮೇಲ್ಗಡೆ ಗ್ಲಾಸು ಒಡೆದೋಗಿದೆ, ಅದರಿಂದ ನೀರು ಬರ್ತಾ ಇರುತ್ತೆ. ಸೊ ಅದಕ್ಕಾಗಿ ಅಲ್ಲೊಂದು ಡಬ್ಬಿಟ್ಟಿದ್ದೀನಿ. ಅವರು ಮನೆ ಕೆಲಸ ಮುಗಿದ್ಮೇಲೆ ಅದು ರೆಡಿ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಇನ್ನೇನು ಅಷ್ಟರೊಳಗೆ ನಾನೇ ಅಲ್ಲಿಗೆ ಮನೆ ಖಾಲಿ ಮಾಡ್ಕೊಂಡು ಹೋಗ್ತೀನಿ. ಸೊ ಇನ್ನೊಂದು ತಿಂಗಳು, ಒಂದೂವರೆ ತಿಂಗಳಷ್ಟೇ ಕೋಲ್ಕತ್ತಾದಲ್ಲಿ ಇದ್ಬಿಟ್ಟು ಆಮೇಲೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಫಿಲ್ಟ್ರಲ್ಲಿರೋ ಅಂಥ ಹಳೆ ನೀರನ್ನೆಲ್ಲ ಖಾಲಿ ಮಾಡ್ತಾಯಿದ್ದೀನಿ. ಸ್ವಲ್ಪ ತೊಳೆದ್ಬಿಟ್ಟು ಹೊಸ ನೀರು ಬಿಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಸೊ ಊರಿಂದ ಏನೇನೋ ಹಿಟ್ಟುಗಳೆಲ್ಲ ಕೊಟ್ಟು ಕಳಿಸಿದ್ರು, ಅದನ್ನೆಲ್ಲ ಒಂದು ಹತ್ರ ಎತ್ತಿಟ್ಕೊಂಡಿದ್ದೀನಿ. ಸೊ ಬೆಡ್ಶೀಟ್ ಕೂಡ ತಗೊಂಡೋಗಿದ್ದೆ ನಾನು. ನನಗೇನೋ ಗೊತ್ತಿಲ್ಲ, ಕಂಫರ್ಟಬಲ್ ಫೀಲ್ ಇರಲ್ಲ ಬೇರೆ ಬೆಡ್ಶೀಟ್ ಏನಾದರೂ ಹೊದ್ಕೊಂಬಿಟ್ರೆ. ಸೊ ಅದಕ್ಕೋಸ್ಕರ ಒಂದು ತಗೊಂಡು ಹೋಗ್ತೀನಿ ಊರಿಗೆ ಹೋಗ್ಬೇಕಾರೆಲ್ಲ. ಹಾಗೆ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಕೂಡ ಹಾಕ್ದೆ. ಹಾಕ್ಬಿಟ್ಟು ಅನ್ನಕ್ಕೆ ಇಟ್ಕೊಂಡೆ. ಶಿವರಿಗೆ ಸಾಂಬಾರು ಥರ ಕೇಳಿದೆ. ಸೊ ಯಾವುದಾದ್ರೂ ಹೋಟೆಲ್ ತೆಗ್ದಿದ್ರೆ ತರ್ತೀನಿ, ಇಲ್ಲಾಂದರೆ ಆನ್ಲೈನಿಂದ ತರಿಸ್ಕೊಳ್ಳೋಣ ಅಂದರು. ಸೊ ಅಷ್ಟರೊಳಗೆ ನಾನು ರೈಸಿಗೆ ಇಟ್ಕೊಂಡೆ. ಸೊ ಇದ್ರೂ ಕೂಡ ಏನಕ್ಕೆ ಹೋಟೆಲಲ್ಲಿ ತರಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಹೇಗಿತ್ತು ವಿಡಿಯೋ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅನ್ಸಬ್ಸ್ಕ್ರೈಬ್ ಮಾಡಬೇಡಿ. ಅನ್ಸಬ್ಸ್ಕ್ರೈಬ್ ಮಾಡೋದಿದ್ರೆ ಸಬ್ಸ್ಕ್ರೈಬೇ ಮಾಡೋಕ್ಕೋಗಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ್ರೆ ಎಲ್ರಿಗೂ thank you so much. ಮತ್ತೊಂದು ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ. Love you all, take care.